ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ಮುಷ್ಕರ ಕಲಗಡಗಿ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪಟ್ಟಣದ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದ ಆವರಣದಲ್ಲಿ ಪ್ರತಿಭಟನೆ ಮಾಡಿದರು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ನೀಡಿದ ಕರೆಯ ಮೇರೆಗೆ ಗ್ರಾಮ ಆಡಳಿತಾಧಿಕಾರಿಗಳು ಸೌಕರ್ಯ ಒದಗಿಸಬೇಕು ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ಹಾಗೂ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸೌಲಭ್ಯಗಳನ್ನು ಕಲ್ಪಿಸಬೇಕು ವಿವಿಧ ಇಲಾಖೆಗಳಲ್ಲಿ ಇರುವ ವರ್ಗಾವಣೆ ವಿಶೇಷ ಮಾರ್ಗಸೂಚಿಯನ್ನು ರಚಿಸಿ ಮತ್ತು ಕೆಸಿಆರ್ ಕೆಎಸ್ಆರ್ ನಿಯಮ ಹದಿನಾರರ ಉಪಖಂಡ ಎರಡು ಮರುಸ್ಥಾಪಿಸುವುದು ಹೀಗೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಒಂದು ಮುಷ್ಕ ಅವರವನ್ನು ಹಮ್ಮಿಕೊಳ್ಳಲಾಗಿತ್ತು ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಜಿಲ್ಲಾ ಕಂದಾಯ ಇಲಾಖೆ ಹಾಗೂ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ ಎಸ್ ಎ ಚಿಕ್ಕನರ್ತಿ ಹಾಗೂ ತಾಲೂಕು ನೌಕರ ಸಂಘದ ಅಧ್ಯಕ್ಷ ಜಗದೀಶ್ ವೀರಕ್ತಮಠ್ ಯೋಗೇಂದ್ರ ಕುಮಾರ್ ಮುದುಕನ್ನವರ್ ಪರಶುರಾಮ್ ಪೂಜಾರ್ ಆನಂದ್ ನಾಯಕ್ ಚಂದ್ರಶೇಖರ್ ಪಾಟೀಲ್ ಅಜಯ್ ಹೊಸಮನಿ ಮನೋಜ್ ಕೆರೂರ್ ರಮೇಶ್ ಕರಿಗಾರ್ ಅಣ್ಣಪಲ್ಲಮಾಣಿ ಸಂತೋಷ್ ಲಮಾಣಿ ಶಿವಕುಮಾರ ಮಲ್ಲನಮನಿ ಮಲ್ಲನ್ ಧಾವಣಿ ಹೋಲಮನಿ ಸಾಗರ ಬಂಗಾರಿ ಅಶ್ವಿನಿ ಬಿಡ್ನಾಳ್ ಸ್ವಪ್ನ ಕಲ್ಲೂರ್ ಮಠ್ ನಂದಿನಿ ಖಾನಾಪುರ್ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ರು ವರದಿ ಮಾರುತಿ ಇಲ್ಲ ಹ್ಯಾಂಡಲ್ ಮಾಡ್ತಾರೆ ಒಂದೊಂದು ಈಗ ಲ್ಯಾಂಡ್ ಬಿಟ್ಟು ಒಬ್ಬರು ಸೆಕ್ಷನ್ ಇದೆ ಆಧಾರ್ ಸೀಡಿಂಗ್ ಒಬ್ಬರು ಒಬ್ಬರೇ ಮಾಡಬೇಕು ಇಪ್ಪತ್ತೊಂದು ಯಾಕೋಟೈನ್ ಮಾಡಬೇಕು ಆದ್ರೆ ಒಬ್ಬೊಬ್ರು ನೋಡಲ್ ಆಫೀಸರ್ ಸಪ್ರೇಟ್ ಇದ್ದಾರೆ ಹಂಗಾಗಿ ನಾವು ಕ್ಷೇತ್ರ ಮಟ್ಟದಲ್ಲಿ ವರ್ಕ್ ಪ್ರೆಷರಿಗೆ ನಾವೆಲ್ಲ ದುಷ್ಟ ಎಷ್ಟೋ ಮಂದಿ ನಾವು ದುಷ್ಟಕ್ಕೆ ಬಲೆ ಆಗ್ತಾ ಇದ್ದೀವಿ ಎಷ್ಟೋ ಮಂದಿ ಅನಾರೋಗ್ಯಕ್ಕೆ ತುತ್ತಾಗಿ ಮಾನಸಿಕ ಒತ್ತಡದಿಂದ ಅನಾರೋಗ್ಯಕ್ಕೆ ತುತ್ತಾಗಿ ಎಷ್ಟೋ ಮಂದಿ ನಮ್ಮಲ್ಲೇ ಕಲಗಡಗಿ ತಾಲೂಕಿನಲ್ಲೇ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ ಮೂರಲ್ಲಿ ಟೋಟಲಿ ಮೂರು ಜನ ತಲಾಟೆಯರು ತೀರ್ಕೊಂಡಿದ್ದಾರೆ ಅದು ಬರೀ ವರ್ಕಿಂಗ್ ವರ್ಕಿಂಗ್ ಅವತ್ತು ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆದು ಗ್ರಾಮ ಆಡಳಿತ ಅಧಿಕಾರಿಗಳ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಅಂತೂ ಅವರು ಭರವಸೆ ನೀಡಿದ್ದರು ಅದರಂತೆ ಮೂರು ತಿಂಗಳು ಕಳೆದರೂ ಕೂಡ ಇವತ್ತಿನವರೆಗೆ ಯಾವುದೇ ಒಂದು ಬೇಡ ಬೇಡಿಕೆ ಕೂಡ ಈಡೇರೋದಿಲ್ಲ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಯಾವುದೇ ಒಂದು ಸಮಸ್ಯೆಯನ್ನು ತಗೊಂಡು ಹೋದರೂ ಕೂಡ ಅದಕ್ಕೆ ನಮಗೆ ಸರ್ಕಾರದಿಂದ ಸ್ಪಂದನೆ ಸಿಗುತ್ತಿಲ್ಲ ಈ ಒಂದು ಕುರಿತಾಗಿ ಮತ್ತೆ ಪುನಃ ನಾವು ಎರಡನೇ ಹಂತದ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೇವೆ ಸರ್ ಏನು ಬೇಡಿಕೆ ಇದ್ದರೆ ಮೇನ್ ಬೇಡಿಕೆ ನಮ್ಮದು ಮೊದಲೇ ಬೇಡಿಕೆ ಮೂಲಭೂತ ಸೌಕ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ ಮೂಲಭೂತ ಅಂತಂದ್ರೆ ನಮ್ಗೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಗ್ರಾಮ ಮಟ್ಟ ಕ್ಷೇತ್ರ ಮಟ್ಟದಲ್ಲಿ ಕಾರ್ಯನಿರ್ಸೋಕೆ ಗ್ರಾಮ ಚೌಡಿಯನ್ನು ನಿರ್ಮಾಣ ಮಾಡಬೇಕು ಅದೇ ರೀತಿ ನಮ್ಗೆ ಅಲ್ಲಿ ಕುರ್ಚಿ ಟೇಬಲ್ ಕಂಪ್ಯೂಟರ್ ಪ್ರಿಂಟರ್ ಸ್ಕ್ಯಾನರ್ ವ್ಯವಸ್ಥೆ ಮಾಡಬೇಕು ಮಾಡಬೇಕು ಅದೇ ರೀತಿ ಈಗ ನಾವು ನಮ್ಮ ಮೊಬೈಲ್ಗಳಿಂದಲೇ ಈ ಒಂದು ತಾಂತ್ರಿಕ ಕಾರ್ಯಗಳಾದ ಆಧಾರ್ ಆಧಾರ್ ಜೋಡಣೆ ಲ್ಯಾಂಡ್ ನಾವು ನಮೂನೆ ಒನ್ ಟು ಫೈವ್ ಅದೇ ರೀತಿ ಸಂಯೋಜನೆ ಆ್ಯಪ್ ಹೀಗೆ ಹಲವಾರು ಕನಿಷ್ಠ ಇಪ್ಪತ್ತ್ಮೂರು ಕೆಲಸಗಳನ್ನು ನಾವು ಈ ಒಂದು ಮೊಬೈಲ್ ತಂತ್ರಾಂಶದ ಮುಖಾಂತರ ಕೆಲಸ ಮಾಡ್ತೇವೆ ಅವುಗಳಿಗೆ ನಮಗೆ ಒಂದು ಸರಿಯಾದ ಒಂದು ಮೊಬೈಲ್ ವ್ಯವಸ್ಥೆ ಮಾಡಿಕೊಡ್ಬೇಕು ಅದೇ ರೀತಿ ನಮ್ಮ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗೆ ಏರಿಸಬೇಕು ಎಲ್ಲ ಕೆಲಸಗಳನ್ನು ತಾಂತ್ರಿಕವಾಗಿ ನಾವು ಮಾಡುತ್ತಿರೋದ್ರಿಂದ ನಮ್ಮ ಹುದ್ದೆಯನ್ನು ತಾಂತ್ರಿಕ